Trading ಒಳಗಡೆ ಎ I ಇಷ್ಟೊಂದು ಅಡ್ವಾನ್ಸ್ಡ್ ಆಗಿದೆ ಅಂತ ಅಂದ್ರೆ, ನಾನು ಜಸ್ಟ್ ಒಂದು ರ್ಯಾಂಡಮ್ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೆ. ಅದ್ರ ಒಳಗಡೆ ಬ್ಯಾಂಕ್ ನಿಫ್ಟಿ ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡಿದ್ದೆ. And with A I tool ಹೆಲ್ಪಿಂದ ಅದು proper entry, exit and proper S ಎಲ್ನು ಹಾಕಿಕೊಡುತ್ತೆ. ನೀವು ಒಂದು ಲಾಸ್ ಮೇಕಿಂಗ್ trader ಆಗಿದ್ರೆ ಹೆದರೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಈ ವೆಬ್ಸೈಟ್ ನೀವು ಯಾವುದೇ ಮಾರ್ಕೆಟ್ ಒಳಗಡೆ ಟ್ರೇಡ್ ಮಾಡಿರಿ, like forex market, Indian market, equity market ಒಳಗಡೆ ಟ್ರೇಡ್ ಮಾಡಿರಿ, ಕ್ರಿಪ್ಟೋ ಮಾರ್ಕೆಟ್ ಒಳಗಡೆ ಟ್ರೇಡ್ ಮಾಡಿರಿ, ನೀವು ಯಾವುದೇ ಮಾರ್ಕೆಟ್ ಆರ್ ಇಂಡೆಕ್ಸ್ ಒಳಗಡೆ ಟ್ರೇಡ್ ಮಾಡಿರಿ, ಅದ್ರದ್ದೊಂದು ಸಣ್ಣ ಸ್ಕ್ರೀನ್ಶಾಟ್ನ ಇದ್ರ ಅಪ್ಲೋಡ್ ಮಾಡಿ. ಆಟೋಮೆಟಿಕಲಿ ಎಲ್ಲ ಲೆವೆಲ್ಸ್ನು ವಿತ್ ಗುಡ್ ಅಕ್ಯುರಸಿಯಿಂದ ಪ್ರಿಡಿಕ್ಟ್ ಮಾಡಿ ಕೊಡುತ್ತೆ ವಿತ್ ಎ ಐ ಹೆಲ್ಪ್. ಈ ವೆಬ್ಸೈಟ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೆಳಗಡೆ ಹೋದರೆ ಡೌನ್ಲೋಡ್ ಕ್ರೋಮ್ ಎಕ್ಸ್ಟೆನ್ಷನ್ ಅಂತ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಅದ್ರೊಳಗಡೆ ಲಾಗಿನ್ ಆಗಬೇಕು. ಲಾಗಿನ್ ಮಾಡಲಿಲ್ಲ ಅಂತ ಅಂದ್ರೆ ಅದು ವರ್ಕ್ ಆಗೋದಿಲ್ಲ. ಆ್ಯಂಡ್ ನೀವು trading ಮಾಡೋಕೆ ಯಾವ ಆ್ಯಪ್ನ ಯೂಸ್ ಮಾಡ್ಕೋತಿರೋ ಅದನ್ನು ಕ್ರೋಮ್ ವೆಬ್ಸೈಟ್ ಒಳಗಡೆ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಮೇಲೆ ಐಕಾನ್ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಅಲ್ಲಿ ಆ ವೆಬ್ಸೈಟ್ ಕಾಣಿಸ್ತಾ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ್ಯಂಡ್ ಇಲ್ಲಿ ಈ ಥರ ತೋರಿಸುತ್ತೆ. ಇಲ್ಲಿ ನಿಮ್ಮ ಚಾಟ್ ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡ್ಕೋಬೇಕು. ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಿಮ್ಮ ಟೈಮ್ ಫ್ರೇಮ್ ಎಷ್ಟು ಬೇಕೋ ಅಷ್ಟರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಅಪ್ಲೋಡ್ ಮಾಡಬೇಕು. ಆ್ಯಸ್ I told before, ಪೂರ್ತಿ analysis ಎ ಐ ಜನರೇಟ್ ಮಾಡಿ ಕೊಡುತ್ತೆ with a good accuracy. And side ಕಾಣೋ ಮೀಟರ್ ಒಳಗಡೆ ಅದರ ಅಕ್ಯುರಸಿನ ತೋರಿಸ್ತಾ ಇರುತ್ತೆ. ಆ್ಯಂಡ್ ಈ ಎ ಐ tool ಯಾರಿಗೆ trading ಮಾಡೋಕೆ ಬರೋದಿಲ್ವೋ ಅವ್ರಿಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಆ್ಯಪ್ ಲಿಂಕ್ ಬೇಕು ಅಂತ ಅಂದ್ರೆ ಡಿ ಎಮ್ ಮಾಡಿ.